ಹೊಸಕೋಟೆಯ ಧೀಮಂತ ನಾಯಕರು, ಬಡವರ ಬಂಧು, ಅಭಿವೃದ್ಧಿಯ ಹರಿಕಾರರು ಹಾಗೂ ಮಾಜಿ ಸಂಸದರು, ಮಾಜಿ ಸಚಿವರಾದ BN ಬಚ್ಚೇಗೌಡರ 84ನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಪ್ರಥಮ ದರ್ಜೆ ಗುತ್ತಿಗೆದಾರರಾದ ಬೆಂಡಿಗಾನಹಳ್ಳಿಯ BN ದೇವರಾಜಪ್ಪನವರು ಸಹಸ್ರಾರು ರೋಗಿಗಳಿಗೆ ಹಣ್ಣು ಹಂಪಲುಗಳನ್ನು ವಿತರಣೆ ಮಾಡುವ ಕಾರ್ಯವನ್ನು ಮಾಡಿದರು. ಹೊಸಕೋಟೆ ನಗರದ ಮಿಷನ್ ಆಸ್ಪತ್ರೆ, ಸರ್ಕಾರಿ ಆಸ್ಪತ್ರೆ ಹಾಗೂ ಎಂವಿಜೆ ಆಸ್ಪತ್ರೆಯಲ್ಲಿರುವಂತಹ ಸಹಸ್ರಾರು ರೋಗಿಗಳಿಗೆ ಹಣ್ಣು ಹಂಪಲುಗಳನ್ನು ವಿತರಣೆ ಮಾಡುವ ಕೆಲಸವನ್ನು ಮಾಡಿದ್ದು, ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಈ ಒಂದು ಬಚ್ಚೇಗೌಡರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಸಾಮಾಜಿಕ ಕಾರ್ಯವನ್ನು ಮಾಡಿದ್ದಾರೆ. ರೋಗಿಗಳಿಗೆ ಹಣ್ಣು ಹಂಪಲುಗಳನ್ನು ವಿತರಣೆ ಮಾಡಿದ ಬಳಿಕ ಮಾಜಿ ತಾಲೂಕು ಪಂಚಾಯಿತಿ ಅಧ್ಯಕ್ಷರಾದ DT Venkatesh ಅವರು BN ಬಚ್ಚೇಗೌಡರ ಕುರಿತಾಗಿ ಮಾತನಾಡಿದರು. BN ಬಚ್ಚೇಗೌಡರು ಪಶುಸಂಗೋಪನೆ, ನಗರಾಭಿವೃದ್ಧಿ, ಸಾರಿಗೆ, ಕಾರ್ಮಿಕ ಕಲ್ಯಾಣ, ರೇಷ್ಮೆ ಸಚಿವರಾಗಿ ರಾಜ್ಯದಲ್ಲಿಯೇ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ದಾರೆ. ಪ್ರಮುಖವಾಗಿ ಹೊಸಕೋಟೆ ಕ್ಷೇತ್ರಕ್ಕೆ ಅವರು ತಮ್ಮದೇ ಆದ ಕೊಡುಗೆಯನ್ನು ನೀಡಿದ್ದು, ಆರೋಗ್ಯ ಹಾಗೂ ಶಿಕ್ಷಣ ಕ್ಷೇತ್ರಕ್ಕೆ ಸಾಕಷ್ಟು ಒತ್ತು ನೀಡುವುದರ ಮೂಲಕ ಶಾಶ್ವತವಾದ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ದಾರೆ. ಪ್ರಮುಖವಾಗಿ ಅವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ BN ದೇವರಾಜಪ್ಪನವರ ನೇತೃತ್ವದಲ್ಲಿ ಸಹಸ್ರಾರು ರೋಗಿಗಳಿಗೆ ಹಣ್ಣು ಹಂಪಲುಗಳನ್ನು ವಿತರಣೆ ಮಾಡುವ ಕೆಲಸವನ್ನು ಮಾಡಿದ್ದೇವೆ. ಮುಖ್ಯವಾಗಿ BN ಬಚ್ಚೇಗೌಡರ ರಾಜಕೀಯ ಅವಧಿಯಲ್ಲಿ ನನ್ನನ್ನು ಒಳಗೊಂಡಂತೆ ತಾಲೂಕಿನಲ್ಲಿ ಸಾಕಷ್ಟು ಮುಖಂಡರು ರಾಜಕಾರಣದಲ್ಲಿ ಬೆಳೆದಿದ್ದಾರೆ. ಈಗ ಕ್ಷೇತ್ರದಲ್ಲಿ ಶಾಸಕ ಶರತ್ ಬಚ್ಚೇಗೌಡರು ಕೂಡ ಶಾಸಕರಾಗಿ ಹಲವಾರು ರೀತಿಯ ಅಭಿವೃದ್ಧಿ ಕಾರ್ಯಗಳನ್ನು ಮಾಡುವುದರ ಮೂಲಕ ಎಲ್ಲರನ್ನ ಜೊತೆಯಲ್ಲಿ ಕೊಂಡೊಯ್ಯುವ ಕೆಲಸವನ್ನು ಮಾಡುತ್ತಿದ್ದಾರೆ. ಅವರ ಜೊತೆಯಾಗಿ ಹೊಸಕೋಟೆ ತಾಲೂಕಿನಲ್ಲಿ BN ಗೋಪಾಲ್ಗೌಡರು, BV Rajashekhar ಗೌಡರು, BV ಬೈರೇಗೌಡರು ಹಾಗೂ BV Satish ಗೌಡರು, ಯುವ ಮುಖಂಡರಾದ ನಾರಾಯಣಗೌಡರು ಸಹ ತಾಲೂಕಿನ ಜನರ ಕಷ್ಟ ಸುಖಗಳಿಗೆ ನಿರಂತರವಾಗಿ ಸ್ಪಂದಿಸುವ ಕೆಲಸವನ್ನು BN ಬಚ್ಚೇಗೌಡರ ಹಾದಿಯಲ್ಲಿಯೇ ಮಾಡುತ್ತಿದ್ದಾರೆ ಎಂದು ತಿಳಿಸಿದರು.
ಹೊಸಕೋಟೆ ತಾಲೂಕಿನ ಸಮಸ್ತ ಜನರಿಗೆ ನಮಸ್ಕರಿಸುತ್ತಾ, ಹೊಸಕೋಟೆ ತಾಲೂಕಿನ ಧೀಮಂತ ನಾಯಕರು, ಅಭಿವೃದ್ಧಿ ಅಧಿಕಾರರು, ದೀನದಲಿತರ ಬಂಧುಗಳು, ನೇರ ನುಡಿ ಮತ್ತು ಕರ್ನಾಟಕ ಸರ್ಕಾರದ ಮಾಜಿ ಮಂತ್ರಿಗಳು, ಪಶುಸಂಗೋಪನೆ, ಸಾರಿಗೆ, ರೇಷ್ಮೆ ಮತ್ತು ನಗರಾಭಿವೃದ್ಧಿ ಆದಂಥ ನಗರಾಭಿವೃದ್ಧಿ ಸಚಿವರು ಆಗಿ ಮತ್ತು ಭಾರತ ಸರ್ಕಾರದ ಲೋಕಸಭಾ ಸದಸ್ಯರಾದಂಥ BN ಬಚ್ಚೇಗೌಡರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅವರಿಗೆ ಭಗವಂತ ಆರೋಗ್ಯ, ಆಯುಸ್ಸು, ಐಶ್ವರ್ಯ ಕೊಡಲಿ ಅಂತೇಳಿ ಭಗವಂತನಲ್ಲಿ ಹೊಸಕೋಟೆಯ ಜನತೆಯ ತಾಲೂಕಿನ ಪರವಾಗಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಳ್ತಾ ಇದ್ದೀನಿ. ಸುಮಾರು 4-5 ದಶಕಗಳ ಕಾಲದಿಂದ ಬೆಳಗಿನ ಕುಟುಂಬದಲ್ಲಿ ಜನಿಸಿ ಕರ್ನಾಟಕದ ಹೆಮ್ಮೆಯ ಮಂತ್ರಿ ಅನ್ಸಿಕೊಂಡು ಒಳ್ಳೆಯ ಹೆಸರು ಮಾಡುವಂಥ ಗಂಡುಗಲಿ ಅಂದರೆ BN ಬಚ್ಚೇಗೌಡರು. ಅವರ ಹಾದಿಯಲ್ಲಿ ಸುಮಾರು ಸಾವಿರಾರು ಕಾರ್ಯಕರ್ತರು, ನಾನು ಸಹ ನಿಜನೇ, ಅನೇಕ ಕಾರ್ಯಕರ್ತರನ್ನು ಬೆಳೆಸಿದ್ದಾರೆ. ಅವರ ಬೆಣ್ಣೆಳ್ಳಿ ಕುಟುಂಬ ಎಲ್ಲರೂ, ಬೈರೇಗೌಡರಾಗಿರ್ಬೋದು, ಗೋಪಾಲ್ ಗೌಡರಾಗಿರ್ಬೋದು, ಸತೀಶ್ ಗೌಡರಾಗಿರ್ಬೋದು, ಶೇಖರ್ ಗೌಡರಾಗಿರ್ಬೋದು, ನಾರಾಯಣಗೌಡರಾಗಿರ್ಬೋದು, ಈಗ ಅವರ ಸುಪುತ್ರ ಆದಂಥ ಶರತ್ ಬಚ್ಚೇಗೌಡರು ಸಹ ಅವರ ಅಪ್ಪನ ಹಾದಿಯಂತೆಯೇ ಅಭಿವೃದ್ಧಿ ಕೆಲಸಗಳನ್ನು ಮಾಡ್ತಾ ಈ ತಾಲೂಕಿಗೆ ಒಂದು ಹೆಮ್ಮೆಯ ಒಂದು ಕಿರೀಟವನ್ನೇ, ನಮ್ಮ ತಾಲೂಕಿಗೆ ಹೆಮ್ಮೆಯ ಕಿರೀಟವನ್ನೇ ತಂದು ಕೊಡ್ತಾ ಇದ್ದಾರೆ. ಅವರ ಕುಟುಂಬ ಇನ್ನ 100 ಕಾಲ ರಾಜಕೀಯದಲ್ಲಿ ಮುಂದುವರಿಯಲಿ ಅಂತೇಳಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಡ್ತಾ ಇದ್ದೀನಿ. ನಮ್ಮ ತಾಲೂಕಿಗೆ BN ಬಚ್ಚೇಗೌಡರ ಕೊಡುಗೆ ಅಪಾರ. ಯಾವುದೇ ಒಂದು ಗೌರ್ಮೆಂಟ್ ಆಸ್ಪತ್ರೆ ಆಗಿರ್ಬೋದು, ಇಲ್ಲಿ MEG ಕಟ್ಟಕ್ಕೂ ಕಾರಣ ಅವರೇನೆ. ಒಂದು ಮುರಾರ್ಜಿ ದೇಸಾಯಿ ಸ್ಕೂಲ್ ಆಗಿರ್ಬೋದು, ಅಂಬೇಡ್ಕರ್ ಭವನ ಆಗಿರ್ಬೋದು, ಅಂಬೇಡ್ಕರ್ ಪುತ್ಲಿ ಆಗಿರ್ಬೋದು, ಹೊಸಕೋಟೆಯಲ್ಲಿ ಕಾಲೇಜ್ ಆಗಿರ್ಬೋದು, ಜಡಿಗನಹಳ್ಳಿ ಮುರಾರ್ಜಿ ಶಾಲೆ ಆಗಿರ್ಬೋದು, ಸೂಲ್ಬೆಲ್ಲಿ ಮುರಾರ್ಜಿ ಶಾಲೆ ಆಗಿರ್ಬೋದು, ಅನಗಂಡಳ್ಳಿ ಅಲ್ಲಿ ಹಾಸ್ಪಿಟ್ಲ್ ಆಗಿರ್ಬೋದು, ದೇವನಗುಂದಿಯಲ್ಲಿ ಹಾಸ್ಪಿಟ್ಲ್ ಆಗಿರ್ಬೋದು, ಅನೇಕ ಜನಪರ ಕೆಲಸಗಳು. ಮತ್ತು ಅವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ನಾವು ಇವತ್ತು ಮಿಷನ್ ಹಾಸ್ಪಿಟ್ಲಲ್ಲಿ ಹಣ್ಣು ಮತ್ತು ಬ್ರೆಡ್ ವಿತರಣೆ ಕಾರ್ಯಕ್ರಮ, ಅಲ್ಲಿಂದನೂ ಗೌರ್ಮೆಂಟ್ ಸರ್ಕಾರಿ ಹಾಸ್ಪಿಟ್ಲಲ್ಲಿ ಹಣ್ಣು ಹಂಪಲು ರೋಗಿಗಳಿಗೆ ವಿತರಣೆ ಕಾರ್ಯಕ್ರಮ. ಈಗ MEG ಹಾಸ್ಪಿಟ್ಲಲ್ಲಿ ಸುಮಾರು 480 ಜನ ಪೇಷಂಟ್ಗಳಿಗೆ ಹಣ್ಣು ಹಂಪಲು ವಿತರಣೆ ಮಾಡಿ ಅವರ ಭಗವಂತನವರಿಗೆ ಶತಾಯುಷ್ ಕೊಡಲಿ ಅಂತೇಳಿ ದೇವರಲ್ಲಿ, ತಾಲೂಕಿನ ಜನತೆಯಲ್ಲಿ ನಾನು ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.